ಏನು ಗಂಗಂಟಿ, ಚೆನ್ನಾಗಿದೀಯಾ? ಚೆನ್ನಾಗಿದ್ದೀನಿ. ಮೊಣ್ಕಾಲು ನೋವೇ ಕಣಮ್ಮ ನನಗಿನ್ನೇನು ಬೇರೆ ನೋವು ಏನಿಲ್ಲ. ಯಾತನ ಮಾಡೋಣ ಅಂತೀನಿ, ಬಾಂಟಿ ಮನೆ ಪಾಪ ಡಿಂಪ ಮಬ್ಳೆ ಮಾಡ್ಕೋಬೇಕು, ಆಗಲ್ಲ ನೋವು. ಹಂಗೆ ಹೇಳೋ ವಯಸ್ಸು ಹೋದ್ಮೇಲೆ ಹಂಗೇನೆ. ಹ್ಞೂ ಹಣ್ಣು ಹಂಪ್ಲು ತಿನ್ಕೊಂಡು ಆಸ್ಪತ್ರೆ ತೋರಿಸ್ಕೊಂಡು ಚೆನ್ನಾಗಿರು. ಹ್ಞೂ ನೋಡು ಡಿಂಪಕಯ್ಯ ಇವತ್ತು ಹ್ಞೂ ಹೆಂಗೆ ಮನೆ ನಡೆಸ್ಕೊಂಡು ಹೋಗುತ್ತೆ. ಹ್ಞೂ ಇಬ್ರು ಮಕ್ಳದ್ದು ಮದುವೆ ಮಾಡ್ತು, ಇಬ್ರದ್ದು ಬಾಣ್ತಾನ ಏಟ್ ಪಾಟ್ ಬೀಳ್ತು. ಹ್ಞೂ ಬಲ್ಪ ಕಷ್ಟ ಬೀಳ್ತೀವಳು ಕಣಮ್ಮ. ಇವತ್ತು ನನ್ನ ಸಸಿ ಎದುರಿಗೆ ಇದ್ದಾಳೆ ಅಂತ ಮಾತಾಡಲ್ಲ, ಮರೆಯಲ್ಲ ಇದ್ದಾಳೆ ಅಂತ ಮಾತಾಡಲ್ಲ ಅಂತ ಸಸಿಗಾಕಿ ನಾನು ಬೋಲ್ ಪುಣ್ಯ ಮಾಡಿದ್ದೆ ಕಣಮ್ಮ. ಹ್ಞೂ ನಿಜವಾಗ್ಲಂತ ಸೊಸೆನ ನಾನು ಹುಡುಕಿ ಯಾವಾಗ ಅದಕ್ಕೆ ಕೊಡರ್ಲಿಲ್ಲ ಅಂದ್ರೆ ತಿಳುವಳಿಕೆ ಕಮ್ಮಿ ಇತ್ತು. ಹಂಗೆ ಹಂಗೆ ತಿಳುವಳಿಕೆ ಬಂತಮ್ಮ. ಹ್ಞೂ ಅವಳಿಗೆ ಅಯ್ಯೋ ಬೇಡ ಜನ ಅಂತ ಆಡ್ಕೆಮರು, ಅಯ್ಯೋ ಇವ್ರಿಗೆ ಏನು ಕೊಡೋರಿರ್ಲಿಲ್ಲ, ಅವಳು ಹುಡುಗಿನ ಮಾಡ್ಕೊಂಡು ಹೋಗೋರಿರ್ಲಿಲ್ಲ, ಅದಕ್ಕೆ ಮಾಡ್ಕೊಂಬಂದ್ರು ಅಂತ. ಮತ್ತು ಇನ್ನೇನು ಮಾಡ್ತೀವಿ, ಅವ್ನು ಕುಡ್ದು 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 ಹಿಂಗೆ ಓಡಾಡನು, ಹೆಣ್ಣು ಕೊಡೋರಿರ್ಲಿಲ್ಲ. ನಾನು ಅದಕ್ಕೆ ಯಾವ್ದು ತಿಕ್ಲು ಬಕ್ಲನಂತ ಅದಂತ ಮದುವೆ ಮಾಡ್ಕೊಂಬಂದೆ ನೋಡೋ ಅದೃಷ್ಟ. ಅಲ್ಲಿ ಅದೃಷ್ಟ ಅಂಬದಿದ್ರೆ ಹಣೆ ಬರ್ದಾಗೆ ಏನಿರುತ್ತಂತ ಹೇಳೋಕ್ಕಾಗಲ್ಲ. ಹ್ಞೂ ಅದೃಷ್ಟ ಅಂಬೋದು ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ ಮತ್ತು ನಮ್ಮ ಟಿಂಪಮ್ ನೋಡಂತ ನಿಡ್ಕೊಂಡು ಪಾಟ್ ಬಿದ್ದು ಮನೆ ಕಟ್ಕೊಂತು, ಎರಡು ಹೆಣ್ಣು ಹುಡುಗರು ಆದ್ವು, ಹೆಣ್ಣು ಹುಡುಗರು ಮದುವೆ ಮಾಡ್ತು. ಏ ಭಾಳ ಚೆನ್ನಾಗಿ ಇವತ್ತು ನಮ್ಮ ಮನೆ ನಡ್ಸ್ಕೊಂಡು ಹೋದ್ ಕಣಮ್. ಏನು ಮಾಡ್ತೀಯ ಆಗ ಅಂಥರ ಆಗ್ಬೇಕು. ಹ್ಞೂ ಅದ್ಕದೇನೆ ಕಿತ್ತಾಡ್ಕೊಂಡು ಒಟ್ಟುನು ಓದ್ಕೊಂಡು ಹೋಗೋ ಮುಂಡ್ಯಾರ ಆಗಬಾರ್ದು. ನೀವು ಚೆನ್ನಾಗಿ ಪಾಠ ಆಗ್ಲೇಳು ಗಂಡಂತಾಗಿ ಕಾಪ್ರ ಮಾಡ್ಕೊಂಡು ಮನೇನ ಉಳಿಸ್ಕೊಂಡು ಹೋಗೋ ಅಂಥರ ಆಗ್ಬೇಕು ಹೆಂಗಸ್ರು. ಹ್ಞೂ ಹೆಂಗಸ್ರು ಒಳ್ಳೇದ್ರಾದ್ರೆ ಮನೆ ಉದ್ಧಾರ ಆಗುತ್ತೆ. ಹ್ಞೂ ಮನ್ತನ ಬೆಳಿತಾವೆ. ಹ್ಞೂ ಮತ್ತೆ ಇವತ್ತು ಅಷ್ಟು ದೊಡ್ಡ ಮನೆ ಕಟ್ಟಿದ್ರು, ಎಷ್ಟು ಕಷ್ಟ ಬಿದ್ರೆ ಹೇಳು ಪಾಪ. ಹ್ಞೂ ಪಾಪ ನಮ್ಮ ಶರಣನ ಅಂಗಡಿಗೆ ಯಾವಾಗಿಂದ ಎಷ್ಟು ವರ್ಷದಿಂದ ಹೋದ್ರು, ಭಾಳ ದಿನ ಹೋದ್ರು. ಹ್ಞೂ ಆಮೇಲೆ ಆಮೇಲೆ ಕೈಲಾಗಲ್ಲ ಅಂತ ಪಾಪ ಬಿಟ್ಟರು. ಭಾಳ ಕಷ್ಟ ಬಿದ್ದರು ಅಂದರೆ ಹ್ಞೂ ಭಾಳ ಕಷ್ಟ ಬಿಡ್ತು ಡಿಂಪಕಯ್ಯ. ಅಯ್ಯೋ ಪಾಪ, ನಾವು ಸಣ್ಣರಿದ್ದಾಗ ಮದುವೆ ಮಾಡ್ಕೊಂಡು ಬಂದಿದ್ದೆ. ಅಯ್ಯೋ ತಿಳುವಳಿಕಿರ್ಲಿಲ್ಲ, ಮೈನ್ ಮರದ ಕುಕ್ಕಂಬಂದು ಮಾವಿನಕಾಯಿ ತಿಂಬಾಕಿ. ಹ್ಞೂ ಅಯ್ಯೋ ಬೇಡ ನನಗಂತೂ ಯಪ್ಪ ಊರ ನಗಾರು. ಅಯ್ಯೋ ಗಂಗಮ್ಮ ನೋಡಿ ಅಂತ ಹುಡ್ಗಿನ ಮದುವೆ ಮಾಡ್ಕೊಂಬಂದೈತೆ ಅಲ್ಲೆಲ್ಲ ಹಿಂಗಿದ್ವು. ಹ್ಞೂ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲೆಲ್ಲ ಸರ್ ಮಾಡಿಸಿ. ಹ್ಞೂ ಹಂಗತ್ತ ಸೆನಕ್ ನೋಡ್ಕೊಂಡಿಕ್ಕಿ ಸೆನಕ ಆತತ್ತ. ಹ್ಞೂ ಈಗ ಸೆನಕ್ ನೋಡ್ಕೊಳತ್ ನಮ್ಮ ಮನೇನೆ ಉದ್ಧಾರ ಆತು ನೋಡು. ಎಲ್ಲನ ಅದು ಹೆಂಗೆ ಮಾಡುತ್ತೋ ಏನೋ ಅಂತ ಹೇಳಿ ಮಾತಾಡೋರು ಮುಂದ್ಲದು. ಅದಕ್ಕೆ ಮತ್ತೆ ಯಾರನ್ನೂ ಹಣೆ ಬರ ಕಟ್ಟಕ್ಕೆ ಮಾತಾಡಬಾರ್ದು, ಯಾರನ್ನೂ ಅನ್ಬಕ್ಕೆ ಹೋಗ್ಬಾರ್ದು. ಅಯ್ಯೋ ಇದೇನು ಕಾಪ್ರ ಮಾಡುತ್ತೋ ಗಂಗಮ್ಮ ಇಂಥ ಇಂಥಳನ್ನ ಕಟ್ಕೊಂಬಂದಾರೆ ಎಂಬರು ಇವತ್ತು ಊರೆಲ್ಲ ಕೊಂಡಾಡಂಗದ ನನ್ನ ಸೊಸೆ. ಹ್ಞೂ ಮತ್ತೆ ಹೆಂಗೋನೋ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡಿದ್ದಾರೆ. ಹ್ಞೂ ಹಣ್ಣು ಹಂಪ್ಲು ತಿನ್ಕೊಂಡು ಆಸ್ಪತ್ರೆ ತೋರಿಸ್ಕೊಂಡು ಚೆನ್ನಾಗಿರು. ಅಲ್ಲ ಇಂಥ ಮಾಡಬಾರ್ದು. ಹಾಂ ಎಲ್ಲರೂ ಚೆನ್ನಾಗಿದ್ದಾರಲ್ಲ ಅಂತೇಳಿ ಖುಷಿ ಪಡಬೇಕೇ ಹೊರ್ತು ಯಾವತ್ತೂ ಇಲ್ಲದೆಲ್ಲ ಹೇಳ್ಕೊಡ್ಬಾರ್ದು. ನನ್ನ ಗಂಡುಗೆ ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಇರು ಅಂತ ಹೇಳಿದೀಯ. ಏಯ್ ತಲ್ಕೆಟ್ಟೈತ್ ನಿನಗೆ, ನನ್ನ ತಕ್ಕ ಬಂದು ಯಾಕೆ ಮಾತಾಡ್ತಾ ಇದೀಯಾ? ಯಾರು ನಂಬ್ತಾ ಇದೀಯ ನೀನು? ಯಾರು ನಂಬ್ತಾ ಇದೀಯೇ? ನಿನಗೆ ಹೇಳ್ತಾ ಇರೋದು. ಹಾಂ ನೀನೇ ಹೇಳ್ಕೊಟ್ಟಿರೋದು ಇವಾಗ. ಹ್ಞೂ ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಇರು ಅಂತ. ಯಾಕೆ ನಮ್ಮ ಅತ್ತೆ ನಮ್ಮ ಮಾವ ನಮ್ಮ ಅಜ್ಜಿ ಅವ್ರ ಜೊತೆಗೆಲ್ಲ ನಾವು ಚೆನ್ನಾಗಿರ್ಬಾರ್ದಾ? ಹ್ಞೂ ನಿಮಗೆ ಎಲ್ಲರ ತಗೋ ದೂರ ಮಾಡ್ಕೊಂಡು ನಿಮ್ಮ ತಕ್ಕ ಬರ್ಬೇಕೇನೋ ಸುತ್ತಾರ್ಕೊಂಡು. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರ ತಗೋ ಚೆನ್ನಾಗಿದೀವಲ್ಲ, ಅದಕ್ಕೆ ನಿಮಗೆ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚಿಗೋಸ್ಕರನ ಅವ್ರಿಗೆ ಈ ರೀತಿ ಹೇಳ್ಕೊಟ್ಟಿದ್ದೀರಾ ಚೇತುಗೆ. ನಿನ್ಗೇನೋ ಗ್ರಾಚಾರ ನೋಡು, ನಾನು ಯಾಕೆ ಹೇಳ್ಕೊಡೋಣ? ಕರ್ಕೊಂಬರಾಗ ಅವನ್ನ ನಾನು ಮುಂದೆ ನಿಲ್ಲಿಸ್ಕೊಂಡು ಮಾತಾಡ್ಬೇಕು, ಅವ್ನು ಇಲ್ದ ಮಾತಾಡೋದಲ್ಲ. ಅವನು ಕರ್ಕೊಂಬಂದು ಅವ್ನು ಇಲ್ಲಿ ನಿಲ್ಲಿಸ್ಕೊಂಡು ನೀನು ಯಾಕೆ ಹೇಳ್ಕೊಟ್ಟೆ ಅಂತ ಕೇಳು, ಅವಾಗ ಹೇಳ್ತೀನಿ ನಾನು. ಹಾಂ, ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಓ ಏನು ನಾನು ನಾನೇನು ಅನ್ಕೊಂಡಿದ್ಯಾ? ಏನಾಗ್ಲಲ್ಲ, ಏನು ನನ್ನೇನು ಸಣ್ಣ ಹುಡುಗಿ ಮಾಡ್ಕೊಂಡಿದೀಯ? ಹಂಗೆ ಎಲ್ಲದಕ್ಕೂ ಅವ್ರಿಗೆ ಹೇಳಿದ್ಯಾ ಇವ್ರಿಗೆ ಹೇಳಿದ್ಯಾ, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ನನ್ನ ಫೋಟೋ ಹೊಡಿಸ್ಕೊಂಬ ಕರೀಲಿಲ್ಲ, ಅದು ಕರೀಲಿಲ್ಲ ಇದು ಕರೀಲಿಲ್ಲ, ಏನು ಯಾವುದಾದ್ರೂ ಒಂದಿಲ್ಲ ನನಗೆ ನನ್ನ ಹತ್ರ ಜಗಳ ಮಾಡಕ್ಕೆ ಹೋತೀಯ ನೀನು? ಸುಮ್ಮ ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲಿಂದ ನಾನು ನೋಡಿ ಹೇಳಿರ್ತೀನಿ. ಬಿಡ ಮತ್ತ. ಏ ಮಣಿ, ನಂಗೆ ಮಾತಾಡಬಾರ್ದು ಕಣಮ್ಮ ಅಂತ ಮಾ ಅಂತ ವ್ಯಾತಕ್ಕೆ ಮಾಡುತ್ತೆ ಸಂಗೀತಮ್ಮ. ಹ್ಞೂ ಅಂತ ಮಾತ್ರ ಮಾಡಲ್ಲ ಕಣಮ್ಮ. ಹ್ಞೂ ನಾನು ಆಲೇನಿ ನೋಡಿದ್ದೀನಿ, ಈ ಹೆಣ್ಣು ಹುಡುಗರು ಭಾಳ ಒಳ್ಳೆಯವ್ರ ಅನಿಶಣರ್ ಕಣಮ್ಮ ಎಲ್ಲ ಅರ್ಥವನು. ಹ್ಞೂ ಇಡೀ ಊರಾಗೇನೆ ಯಾರೂ ಇಲ್ಲ ಇಂತಾರು. ಹ್ಞೂ ನಂಗೆ ಮಾಡಿಲ್ಲ ಕಣಮ್ಮ. ಸುಮ್ಮನೆ ಯಾತಕ್ಕೆ ಅಂಥವೆಲ್ಲ ಇದು ಮಾಡ್ತೀಯ ಅಂಥವೆಲ್ಲ ಹೇಳಲ್ಲ, ಏನಿದ್ರು ಡೈರೆಕ್ಟಾಗಿ ಮಾತಾಡ್ತಾರೆ ಹೊರ್ತನು ಹಂಗೆಲ್ಲ ಹೇಳ್ಕೊಡಲ್ಲ. ಮತ್ತೆ ಚೇತು ಬಂದು ನನ್ನ ಹತ್ರ ಬಾಡಿಗೆ ಮನೆಗೆ ಹೋಗೋಣ ಅಂತ ಹೇಳಿ ಹೇಳಿದ್ರಲ್ಲ, ಹಾಂ ಮತ್ತೆ ಹೆಂಗೆ ಹೇಳಿದ್ರು? ನೀವು ಹೇಳ್ಕೊಡೋದಕ್ಕೆ ಅಂದಿರೋದು. ಹ್ಞೂ ನೀವೇ ಹೇಳಿರೋದು. ಬಾರಮ್ಮ. ಹ್ಞೂ ಎಲ್ಲರೂ ಚೆನ್ನಾಗಿರೋದು ನೋಡಿ ಒಟ್ಟೂರಿ, ಅದಕ್ಕೆ ಒಟ್ಟೂರಿಗೆ ಹೇಳ್ಕೊಡ್ತಾಳೆ. ಹ್ಞೂ ಮತ್ತೆ ಒಟ್ಟೂರು ಕ್ರಿಯವರು ನಾವು ಅಷ್ಟೇ ಚೆನ್ನಾಗಿರ್ಬೇಕು, ಇನ್ಯಾರು ಚೆನ್ನಾಗಿರ್ಬಾರ್ದು. ನಾವು ನಮ್ಮ ಅಕ್ಕ ತಂಗಿಯರು ನಾವು ಅಷ್ಟೇನೆ. ಹ್ಞೂ ಅವ್ರ ಅಕ್ಕಯ್ಯ, ನಾನು, ನನ್ನ ತಂಗಿ, ನನ್ನ ಗಂಡ, ನನ್ನ ಮಗ ಅಷ್ಟೇನೆ. ಹ್ಞೂ ಯಾರು ಚೆನ್ನಾಗಿರ್ಬಾರ್ದು. ಯಾಕೆ ನಾವು ಚೆನ್ನಾಗಿರೋದು ಇಷ್ಟ ಇಲ್ವಾ? ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಜ್ಜಿ ಅಂತ ಹೇಳಿ ನಾವು ಚೆನ್ನಾಗಿರ್ಬಾರ್ದಾ? ಹಾಂ ನೋಡು, ನಿಮಗೆ ಎಷ್ಟು ಕೆಡ್ಕೈತೆ ಮನ್ಸಾಗೆ, ನೀವು ಭಾಳ ಕೆಟ್ಟ ಕಿಟ್ಕೊಂಡಿದ್ದೀರಾ. ಏನೇ ನೀನು ಮಾತಾಡೋದು? ಏನು ನೀನು ಮಾತಾಡೋದು? ಹಾಂ ಸರಿಯಾಗಿ ಮಾತಾಡೋದು ಕಲಿ. ನಮ್ಮ ನಮ್ಮ ಅಕ್ಕ ತಂಗಿಯರ್ನೆಲ್ಲ ಹೇಳ್ಕೊಂಡು ಮಾತಾಡ್ತೀಯ, ನಿಂದೇನಾಯ್ತು ಅದನ್ನ ಮಾತಾಡ್ಬೇಕಣೆ. ನಮ್ಮ ಅಕ್ಕ ತಂಗಿಯರ್ನೆಲ್ಲ ಹೇಳ್ಕೊಂಡು ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ಬೇವಸಿ ಮುಂಡೆ. ಏನು ನಾನು ಸುಮ್ಮನಿರೋದಂಗೆಲ್ಲ ಅಲ್ಲಿ ಆಸೆ ಬಂದರೆ ದೂರ ದೂರ ನೋಡೋದು, ಏನಾನ ಮಾತಾಡೋದು, ಏನಾನ ಅಂಬೋದು, ಅಂಕ್ಲು ಮಾತಾಡೋದು, ಇವ್ರ ಜೊತೆಗೆ ಸೇರ್ಕೊಂಡು ಕೆಟ್ಟ ಮೆಟ್ಟಿಡ್ದಿದ್ಯಾ? ಹಾಂ ನಾವಾಗತ್ತಿಗೆ ಎಲ್ಲನ ಮುಂದೆ ನಿಂತ್ಕೊಂಡು ಮದುವೆ ಮಾಡೀವಿ. ಹ್ಞೂ ನೋಡು ಗಂಗಂಟಿ, ಏನೋ ಬಿಡತ್ತ ಅಂತ ಹೇಳಿ ನಾವು ಅವ್ನಿಗೆ ಹೇಳಿ ಚೆನ್ನಾಗಿರ್ಲಿ ಹೇಳು ಅಂತ ಹೇಳಿ ಮುಂದೆ ನಿಂತ್ಕೊಂಡೆಲ್ಲ ಮದುವೆ ಮಾಡಿಸಿದ್ಕೆ ಯಾವ ರೀತಿ ನಮ್ಮ ಮೇಲೆ ತಿರ್ಕೊಂಡವಳೆ. ಹ್ಞೂ ಈಗ ಅತ್ತೆ ಮಾವ ಅಜ್ಜಿ ಅಂತೇಳಿ ಎಲ್ಲಿದ್ದು ಪ್ರೀತಿ ಇವಾಗ. ಒಯ್ಬೇಡ ನೋಡಿ ಸಂಗೀತ, ನೀನು ಹೇಳಿರ್ತೀನಿ, ಆ ಪಿಳ್ಳೆನ ಯಾಕೆ ಒಯ್ತೀಯ? ಒಯ್ಬೇಡ ನೀನು. ಹಾಂ ನೀನು ಇಂಥವೆಲ್ಲ ಹೇಳ್ಕೊಡ್ಬಾರ್ದು. ಅವ್ನಿಗೆ ಮನೆಯ ಬಂದು ಅವಳನ್ನ ಬಾ ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಹೋಗೋಣ ಅಂತ ಕೇಳ್ತಾನೆ. ಎಲ್ಲರೂ ಚೆನ್ನಾಗಿದ್ರೆ ಜ್ಯೋತಿಷ್ ಅಂದ ಅವಳ ಮನೆ ಕಟ್ಟಿವ್ರೆ, ಮನೆ ಕಟ್ಟಿ ಹದಿನೈದು ಲಕ್ಷ ಸಾಲ ಇತ್ತು, ಅದನ್ನು ತೀರ್ಸವ್ರೆ ಸಾಲ ಎಲ್ಲನ. ಹ್ಞೂ ಎಷ್ಟೊಂದು ದುಡ್ಡೆಲ್ಲ ಕಟ್ಟಿ ತೀರಿಸಿ ಎಲ್ಲ ಸಾಲನ ಎಷ್ಟು ಅವರು ಅಯ್ಯಂತ ಇದ್ದಾರೆ. ಹ್ಞೂ ಅವರು ಕಷ್ಟಪಟ್ಟವ್ರ ಕಣೆ, ಕಷ್ಟಪಟ್ಟು ಮನೆ ಕಟ್ಟಿವ್ರೆ. ಮನೆಗ ಮಗುಗಾಗಿನ ಅದಕ್ಕೆ ಬಿಡು, ಮಗ ಮಗ್ಗಾಗಿ ಮನೆ ಕಟ್ಟಿದೀವಿ ಅಂದಮೇಲೆ ಮಗ ಇರಲಿ ಎಂಬುದು ಅವ್ರಿಗೂ ಆಸೆ ಇಲ್ವೇನೆ? ಕಷ್ಟಪಟ್ಟಲ್ಲ ಕಟ್ಟಿರೋದು. ಹಾಂ ನನಗೆಲ್ಲ ಗೊತ್ತೈತೆ, ನೀನು ಮಾತಾಡ್ಬೇಡ. ಕಷ್ಟಪಟ್ಟಲ್ಲ ಕಟ್ಟಿರೋದು, ಕಾಯ್ತನ ಮಾಡ್ಕೊಂಡು ನಮ್ಮ ದುಡ್ಡು ಹೊತ್ಕೊಂಡೋಗಿ ಕಟ್ಟಿರೋದು ಮನೆ ಅದು. ಹ್ಞೂ ನಮ್ಮ ದುಡ್ಡು ಕೊಡೋಕ್ಕಾಗಿ ಬ್ಯಾಂಕ್ನ ಸಾಲ ಮಾಡ್ಯವ್ರೆ. ಸಾಲ ಮಾಡಿ ನಮ್ಮ ದುಡ್ಡು ಕೊಟ್ಟು ಅದನ್ನು ನೀನು ತವ್ರ ಮನೆಯಿಂದ ತಗೊಂಬಂದು ಇವಾಗ ತವ್ರ ಮನೆ ಇರ್ತಾಗೆ ಕಿತ್ಕೊಂಬಂದು ದುಡ್ಡ ಸಾಲ ತೀರ್ಸಿದ್ಯಾ ಅಂಬದು ಗೊತ್ತೈತಿ. ಹ್ಞೂ ಅವ್ರಿನ್ನೇನು ತೀರ್ಸಿ ಅಡ್ರಾಕ್ಯವ್ರಿ ಎಲ್ಲ ಗೊತ್ತೈತೆ ನನಗೆ. ಸುಮ್ಮನೆ ಏನೋ ಗೊತ್ತಿಲ್ಲ ಅಂಬ ಥರ ಮಾತಾಡಬೇಡ ನೀನು. ಹ್ಞೂ ನನಗೂ ಎಲ್ಲ ಗೊತ್ತೈತೆ.
ಬಿಡಮ್ಮ ಸಂಗೀತ ಅತ್ತ, ಹೋಗ್ಲಿ ಸುಮ್ಮನಿರ. ಯಾಕ ರಜಕಯ್ಯ ಸುಮ್ಕಿರ ಅತ್ತ. ಹ್ಞೂ ಯಾಕೆ ಸುಮ್ಮನೆ ಪರದಾಡ್ತೀರ? ಅಲ್ಲ ನೋಡ್ಲಲ್ ತಮ್ಮ ಅವಳು ಮತ್ತೆ ಮಾತಾಡೋದ. ಹಾಂ ಹೆಂಗ ಮಾಡಿದೆ ಸಾಲನ ಬಾಲನ ಮಾಡಿ ಎಲ್ಲ ಇವಳಂಗೆ ಇಕ್ಕೊಂಡು ಮಾಡೋಕ್ಕಾಗುತ್ತೆ? ನಾವು ಅದಕ್ಕೆ ಮತ್ತೆ ಏನು ಮಾತಾಡಕ್ಕೆ ಹೋಗಿಲ್ಲ. ನಮ್ಮ ದುಡ್ಡು ಹೊತ್ಕೊಂಬಂದು ಮನೆ ಆದ್ರೂ ಬಿಡು, ಏನೋ ಮನೆ ಕಟ್ಕೊಂಡ್ರಲ್ಲ ಅಂತೇಳಿ ಎಷ್ಟು ಸುಧಾರಿಸಿದೀವಿ. ಹ್ಞೂ ನಾವೇನು ಕೇಳಕ್ಕೆ ಹೋಗಿಲ್ಲ ಅಂತ ಕೇಳ್ಕೇನಿಲ್ಲ. ನಾನು ಆ ಬಾಡಿಗೆ ಮನೆ ಸುದ್ದಿದು ಗೊತ್ತಿಲ್ಲ, ಇವ್ರ ಮ ಬಾಡಿಗೆ ಮನೆಗೆ ಹೋಗೋದು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಹೋಗಪ್ಪ ನಿಮ್ಮ ಅಪ್ಪ ನಿಮ್ಮ ಅಮ್ಮನೆಲ್ಲ ನೀವು ಮಾತಾಡಿಸ್ಕೊಂಡು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದೀವಿ ಹೊರ್ತನು ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಬಿಟ್ಟು ಬೇರೆ ಇರೋ ಬಾಡಿಗೆ ಮನೆಯಾಗಿರೋ ಅಂತ ನಾವು ಯಾವತ್ತೂ ಹೇಳ್ಕೊಟ್ಟಿಲ್ಲ. ನೀನು ಮಾತಾಡೋದಂತೆ ಏನೈತೆ ಮಾತಾಡು, ಒದೆಯೋದು ಬಡಿಯೋದೆಲ್ಲ ಮಾಡಕ್ಕೆ ಹೋಗ್ಬೇಡ. ಯಾಕೆ ಹೋಯ್ತಿ ಆ ಹುಡುಗಿನ? ಹ್ಞೂ ಏನೋ ಕೇಳ್ತಾಳೆ, ಹೇಳಿದ್ಯಾ ಅಂತೇಳಿ, ಹೇಳಿಲ್ಲ ಅಂತನು ಅದಕ್ಕೆ ಯಾಕೆ ಅವಳನ್ನ ಹೋಯ್ತಾ ಇದೀಯಾ? ಮಾತಿನಂತೆ ಏನೈತೆ ಮಾತಿನಂತೆ ಮಾತಾಡು, ನೀನು ಒದ್ಯೋದು ಬದಿಯೋದೆಲ್ಲ ಮಾಡಬೇಡ. ಅಲ್ಲ ಇವಳು ಮಾತಾಡೋದು ನಮ್ದು ಏನೈತೆ ಅಷ್ಟು ಮಾತಾಡಬೇಕು. ನಿಮ್ಮ ಅಕ್ಕ ತಂಗಿಯರು ಅಂತ ಕೇಳ್ತಾಳಲ್ಲ, ನಿಮ್ಮ ಅಕ್ಕ ತಂಗಿಯರು ನಿಮ್ಮಮ್ಮ ಇರು ಅಂತಾಳೆ ಮಾತು ಮಾತ್ಕೊನು ಎಲ್ಲ ವಿಷಯಕ್ಕೂ. ಹ್ಞೂ ನಿಮ್ಮ ಅಕ್ಕ ತಂಗಿಯರು ನಿಮ್ಮ ಅಕ್ಕ ತಂಗಿಯರು ಅಂದ್ರೆ ನಮ್ಮ ಅಕ್ಕ ತಂಗಿಯರೇ ಮತ್ತೆ ಅವರು. ಹ್ಞೂ ಹಂಗಾರೆ ಅಕ್ಕ ತಂಗಿಯರನ್ನ ಬಿಡ್ಬೇಕಾ ಇವಳು ಹೇಳೋ ಲೆಕ್ಕಾಚಾರದಾಗೆ? ಏನಂಗೆ ನಿನಗೆ ಯಾರೂ ಬೇಡ, ನಿಮ್ಮ ಅಕ್ಕ ತಂಗಿಯರಿದ್ರೆ ಸಾಕು, ನಿಮ್ಮ ಅಕ್ಕ ತಂಗಿಯರಿದ್ರೆ ಸಾಕು. ನಮಗೂ ಇರ್ತಾರೆ, ಅವಳಿಗೂ ಇರ್ತಾಳೆ, ಅಕ್ಕ ತಂಗಿಯರು ಎಲ್ಲರಿಗೂ ಇರ್ತಾರೆ. ಹ್ಞೂ ಎಲ್ಲರೂ ಅವ್ರವರೇ ಚೆನ್ನಾಗಿರೋದು. ಅಕ್ಕ ತಂಗಿಯರ ಅಂದಮೇಲೆ ಅವ್ರವ್ರ ಪ್ರೀತಿ ಅವ್ರಿಗೆ ಇದ್ದೇ ಇರುತ್ತೆ. ಇವಳೇನು ಮಾತಾಡೋದು? ಹಾಂ ಇವಳೇನು ಮಾತಾಡೋದು? ನಮ್ಮ ಅಕ್ಕೈಗಳಿಗೆ ನಮ್ಮ ಅಕ್ಕೈಗೂ ಇಲ್ಲದ್ದು ಹೇಳಿದ್ಯಾ? ಹ್ಞೂ ನಾನು ನಮ್ಮ ಅಕ್ಕೈ ಚೆನ್ನಾಗಿರೋದು ನೋಡಿನೂ ನಿನಗೆ ಸಹಿಸ್ಕೊಂಬಕ್ಕಾಗಿಲ್ಲ. ನಮ್ಮ ಅಕ್ಕೈನ ತಗೋನು ಇಲ್ಲದ್ದು ಹೇಳಿದ್ಯಾ ನೀನು? ಹೇಳ್ಕೊಂಡು ಹೋಗ್ತೀನಿ ಬಾರೆ, ಭೂಮಿ ತಕ್ಕ ಕೇಳ್ಕೊಂಡು ಹೋಗ್ತೀನಿ ಬಾರೆ. ಹ್ಞೂ ನಾನು ಏನು ಹೇಳ್ಕೊಟ್ಟಿದ್ದೀನಿ ಬಾರೆ, ಕೇಳೋಣ ಬಾರೆ, ಬಾರೆ ಹೋಗೋಣ, ಬಾ ಇಲ್ಲಿ ಹೋಗೋಣ, ಬಾ ಇಲ್ಲಿ ಬಾ ಹೋಗೋಣ ಬಾ ಇಲ್ಲಿ. ಓ ನಾವು ನಾನು ಹೇಳ್ಕೊಟ್ಟಿದ್ದೀನಿ ಅವಳಿಗೆ, ಬಾ ಹೋಗೋಣ. ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ಲೋಪರ್ ಮುಂಡೆ. ಓ ಯಾವಳ ಹೇಳ್ಕೊಡ್ತಾಳೆ ಅಂತ ಹೇಳ್ಕೆ ಮಾತು ಕೇಳಿ ಮಾತಾಡ್ತಾ ಇದೀಯಾ? ಮಾತಾಡ್ಬಿಟ್ಟಿದ್ಯಾ ನೀನು? ಹೋಗ್ಲಿಲ್ಲ ಅಂದ್ರೆ ಅಲ್ಲೇ ಇರೇ, ನಾನು ಬರಲ್ಲ ಅಂತ ನನಗೇನು ಹೇಳ್ತೀಯ? ಬಂದು ಇಲ್ಲಿ ನಿನ್ನ ಗಂಡಂತ ನೀನು ಮಾತಾಡು. ಹ್ಞೂ ಗಂಡಂತ ಮಾತಾಡೋಕೆ ಧೈರ್ಯ ಇಲ್ಲ, ನಾನು ಕೊಟ್ಟು ಬತ್ತಾಳೆ. ಅವ್ನು ಇಲ್ದಾಗ ಬತ್ತಾಳೆ ನಾನು ಕೊಟ್ಟೆ, ಅವನಿದ್ದಾಗ ಕರ್ಕೊಂಡು ಏನಪ್ಪ ನಿಮ್ಮ ದೊಡ್ಡಮ್ಮ ಹಿಂಗೆ ಹೇಳ್ಕೊಟ್ಟೈತಿ ಅಂತ ಕರ್ಕಂಬ, ನಾನು ಹೇಳ್ಕೊಟ್ಟಿದ್ದೀನಿ ಎಲ್ಲ ಮುಂದೆ ನಿಂತ್ಕೊಂಡು ಕೇಳಿಸ್ಕೊಂತಾನೆ. ಅವನು ಇಲ್ಲಿರ್ತಾನೆ, ಅವಾಗ ಬೇಕಾದರೆ ಕೇಳೋಣ. ಹ್ಞೂ ನಾನು ಹೇಳ್ಕೊಟ್ಟಿದ್ರೆ ಬೇಕಾದ್ರೆ ನೀನು ಯಾತ್ರಗನ ಒಯ್ ವೈದ್ಯಸ್ಕೊಂತೀನಿ ನಾನು. ಓ ನಾವು ಅಂಥವೆಲ್ಲ ಮಾಡೋಕ್ಕೋಗಲ್ಲ ಅಂತ ಬುದ್ಧಿ ಕಲ್ಸಿಲ್ಲ ನಮ್ಮಪ್ಪ ನಮ್ಮಮ್ಮ ಇಲ್ಲಿವರೆಗೂ ಅಂತ ಲೋಪರ್ ಮುಂಡೆ ರಮ್ಮಂಗೆ ತಿಳ್ಕೊಬೇಡ ನಮ್ಮನ್ನ, ನಾವು ನಾಯ ಬೈದ ಬೆಳೆದಾರು. ಇವಾಗ ಬಿಡು, ಯಾಕೆ ಹೋಯ್ತೀಯ ಹುಡುಗಿನ? ಹಾಂ ಅವಳೇನು ಕೇಳೋದಂತೆ ಕೇಳಿ ಹಿಂಗೆ ಹಿಂಗೆ ಅಂತ ಹೇಳಿ ಅದನ್ನೇನೋ ಮಾತಾಡೋದಂತೆ ಮಾತಾಡು. ಸುಮ್ಮನೆ ನೀನು ಹಂಗೆಲ್ಲ ನಾ ಮಾಡಬೇಡ. ಹ್ಞೂ ಅದೇನಂತೆ ಅದು ಮಾತಾಡೋದು ಕಲಿ. ಸುಮ್ಮನೆ ಸುಮ್ಮನೆ ಒದೆಯೋದು ಬದಿಯೋದೆಲ್ಲ ಮಾಡಿರೋ ಹುಡುಗಿನ ಪಾಪ ಅಷ್ಟು ಇರೋ ಹುಡುಗಿನ ಹಂಗೆ ಮಾಡ್ತಿಲ್ಲ ಗೊತ್ತಾಗಲ್ಲೇ. ಎಂತ ಮಾತಾಡ್ತಾಳ ಅವಳು? ಹ್ಞೂ ಪಾಪ ಹುಡುಗಿ ಪಾಪ ಹುಡುಗಿ ಅಂತೀಯಲ್ಲ, ಪಾಪ ಹುಡುಗಿ ಅಂಬಳ ಅವಳು ಯಾಕೆ ಹಂಗೆ ಮಾತಾಡಬೇಕು? ಸರಿಯಾಗಿ ಮಾತಾಡಬೇಕು. ಹ್ಞೂ ಅಲ್ಲ ಎಂತ ಮಾತಾಡ್ತಾಳಲ್ಲ ಬಂದು ನೀನು ಹಿಂಗೆ ಮಾಡ್ಬೋದೆ, ನೀನು ಹಿಂಗೆ ಮಾಡ್ತೀಯ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ ಇವಳು. ಮಾತಾಡೋದು ಎಂಥದ್ದು, ಇವಳು ಎಂತ ಮಾಡಿದ್ಲಂತ ಯೋಚನೆ ಮಾಡು ಸ್ವಲ್ಪ. ಬಾರಮ್ಮ ಸುಮ್ಮನೆ ಬಾಯ್ ಭವ್ಯ. ಹ್ಞೂ ಬಾ, ಹೋಗ್ಬಾರ್ದು ಬಾ ಅಂತಾರೆ ಕುಟೆ, ನಾವೇ ದೂರ ಇರ್ಬೇಕು ಬಾರಮ್ಮ. ಸುಮ್ಮನೆ ಯಾಕೆ ನಮ್ಮಂತಾರ್ದು ನಡೆಯಲ್ಲ ನಾವು, ಯಾಕಂದ್ರೆ ಬಡವ್ರು ಅವ್ರಿರ ಅಂತಾರು, ಏನು ಮಾತಾಡಿರು ಏನು ಮಾಡಿರು ನಡಿತೈತೆ. ಅವ್ರಿರ ಅಂತಾರಲ್ಲ, ಅದಕ್ಕೆ ನಾವಿಲ್ದಂತಾರು ಹಿಂಗೆ ಇರ್ಬೇಕು. ಬಾರಮ್ಮ ಬಾ. ನನಗೆ ಭಾಳ ಸಿಟ್ಟು ಬಂತು, ಎಲ್ಲದಕ್ಕೂ ನನಗೆ ಮಾತಾಡಕ್ಕೆ ಬರ್ತಾಳೆ ನನ್ನ ಹತ್ರ. ಹ್ಞೂ ನನಗೆ ಅದಕ್ಕೆ ಸಿಟ್ಟು ಬಂದು ಸರ್ ಸರಿಯಾಗೆ ಇಟ್ಟು ಇಕ್ಬಿಟ್ಟೆ ಎರಡು. ಅಲ್ಲ, ನಿಮ್ಮ ಅಕ್ಕ ತಂಗಿಯರ ಅಂತ ಕೇಳ್ತಾಳೆ. ನಮ್ಮ ಅಕ್ಕ ತಂಗಿಯರು ನಮಗೆ ದೊಡ್ಡವರು. ನಮ್ಮ ಅಕ್ಕ ತಂಗಿ ಅಕ್ಕ ತಂಗಿಯರ ಮೇಲೆ ಪ್ರೀತಿ ವಾತ್ಸಲ್ಯ ಇದ್ದೇ ಇರುತ್ತೆ, ಎಂಥಾರೇ ಆಗಲಿ ಹೇಳು. ಹ್ಞೂ ಏನೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡ್ಬೋದು, ಮುನ್ಸ್ಕೋಬೋದು ಅಷ್ಟೇನೆ. ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ ಅಕ್ಕ ತಂಗಿಯರ ಮೇಲೆ. ಹ್ಞೂ ಎಂತ ಮಾತಾಡ್ತಾಳೆ ಹಂಗೇನೆ. ಇವ್ರ ಮಾತು ಕೇಳಿ, ಹೇಳಿಕೆ ಮಾತು ಕೇಳಿ. ಹ್ಞೂ ಇವರೆಲ್ಲ ಇಲ್ಲದ್ದು ಹೇಳ್ಕೊಡ್ತಾರೆ, ಇವಳು ಬಂದು ಮಾತಾಡ್ತಾಳೆ. ಇದಕ್ಕೆ ಬುದ್ಧಿ ಇದ್ದಿದ್ರೆ ಹಿಂಗೆ ಮಾತಾಡೋದೆ. ನೋಡ್ತಾ ಇರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.